ಮಿಥುನ್ ರಾಶಿಯವರಿಗೆ ಜನ್ಮಗುರು ಸಂಚಾರ ಮಾಡ್ತಾ ಇದ್ದಾನೆ. ಜನ್ಮಗುರು ಸಂಚಾರ ಮಾಡಬೇಕಾದ್ರೆ ಮಿಥುನ್ ರಾಶಿಯವರಿಗೆ ಬಹಳ ವಿಶೇಷವಾಗಿ ಲಾಭ ಸಿಗುತ್ತೆ. ವಿವಾಹ ಆಗದೇ ಇದ್ದರೆ ವಿವಾಹ ಆಗುವಂಥ ಯೋಗ, ಅಂದರೆ ಗುರುಬಲ ಕೂಡಿ ಬಂದಾಗ ವಿವಾಹ ಯೋಗ ಆಗುವಂಥದ್ದು, ಸಂತಾನ ಬಲ ಸಿಗುವಂಥದ್ದು, ಮತ್ತು ಯಾವುದೋ ಒಂದು ಉದ್ಯೋಗ ಸಿಕ್ಕಿಲ್ಲ ಅಂದರೆ ಆ ಉದ್ಯೋಗವನ್ನು ಪ್ರಾಪ್ತಿ ಆಗ್ತಕ್ಕಂಥದ್ದು. ಜೊತೆಯಲ್ಲಿ ಏನನ್ನೂ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಕೈ ಕೊಟ್ಟು ಕೂತ್ಕೊಂಡಿರೋರ್ಗೆ ಮಾತ್ರ ಭಾಳ ವಿಶೇಷವಾಗಿ ಅವರಿಗೆ ಅವರ ಮನಸ್ಸು, ಬುದ್ಧಿ, ಅವರ ಪ್ರಯತ್ನಗಳು ಯಶಸ್ಸನ್ನು ಕಾಣ್ತಕ್ಕಂಥದ್ದು. ಜೊತೆಯಲ್ಲಿ ಭೂಮಿಯನ್ನು ಪರ್ಚೇಸ್ ಮಾಡುವಂಥ ಯೋಗಗಳು ದೊರೀತಕ್ಕಂಥದ್ದು, ಹೊಸ ವಾಹನವನ್ನು ಖರೀದಿ ಮಾಡುವಂಥ ಆಲೋಚನೆ ಮಾಡಿದ್ರೆ ಅದರಲ್ಲೂ ಸಹ ಲಾಭವನ್ನು ಸಿಗುವಂಥದ್ದು. ಗುರುಬಲ ತುಂಬ ತುಂಬ ದಿನಗಳ ಕಾಲ ಕಾಯ್ತಾ ಇರ್ತಾರೆ, ಮದುವೆ ಆಗಿಲ್ವಲ್ಲ ಅಂತ ಯೋಚನೆ ಮಾಡಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವುದೋ ಒಂದು ಸಂದರ್ಭಗಳು ಕೂಡ ಬರುತ್ತೆ, ಅವರಿಗೆ ಮದುವೆ ಆಗುವಂಥ ಯೋಗಗಳು ಸಹ ಮಿಥುನ ರಾಶಿಯವರಿಗೆ ಈ ಆರು ತಿಂಗಳಲ್ಲೇ ಅವರಿಗೆ ಒಂದು ಶುಭ ಫಲವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ಒಂದು ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಷಯದಲ್ಲಿ ಕೋಪ, ತಾಪ, ಸಿಟ್ಟು, ಸಿಡುಕು, ಆಮೇಲೆ ಜಗಳ ಬರುವಂಥ ಸಾಧ್ಯತೆಗಳಿರುತ್ತೆ. ಭಾಳ ತಾಳ್ಮೆಯಿಂದ ಮುಂದುವರಿತಕ್ಕಂಥದ್ದು ಈ ಒಂದು ಆರು ತಿಂಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕಾಗ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಆಗಿರುತ್ತೆ.